ಗಗನ, ಗಗನ, ರಾಹುಲು, ಪಾಪ, ರಾಹು, ಈಗ ನೋಡು ಗಗನ ರಾಹುಲು ಅಂತೇಳಿ ಹೆಸರು ಹಿಡಿದು ಕರೀತಾರೆ. ನಿನ್ನೆ ಮೊನ್ನೆ ಎಲ್ಲನ ಅಮ್ಮವ್ರೇ ಅಮ್ಮವ್ರೇ ಅಂತ ಕರಿತಿದ್ರಿ. ನಿನ್ನೆ ಮೊನ್ನೆ ನಾನೆಲ್ಲಿ ಫೋನನ್ನು ಮಾಡಿಲ್ಲ ನಿನಗೆ, ನಾನು ಹೆಂಗಮ್ಮ ಹಂಗಂತ ಕರಿಯೋಣ? ನಾನೀಗ ಬಂದಾಗಿಂದಲೂ ನಾನು ನಿನ್ನ ಗಗನ ಅಂತಲೇ ಕರ್ದಿರೋದು. ನಾನು ಯಾವತ್ತೂ ಏನು ಅಮ್ಮವ್ರೆ ಅಂತ ನಾನು ಯಾರನ್ನೂ ಕರೆದಿಲ್ಲ. ಏನೋ ನಮಗಿನ ದೊಡ್ಡವರಾದರೆ ಅಕ್ಕ ಅಂತ ಮರ್ಯಾದೆ ಕೊಡ್ತೀನಿ, ನನಗಿನ್ನ ಸಣ್ಣವರಾದರೆ ಹೆಸ್ರು ಹಿಡ್ದು ಕರಿತೀನಿ ಅಷ್ಟೇ. ನಾನು ಯಾರು ಮನೆ ಕೆಲ್ಸಕ್ಕೆ ಹೋಗ ಅಂತಾರನ ನಾನು ಯಾರನ್ನ ಅಮ್ಮವ್ರೆ ಅಂತ ನಾನು ಇನ್ನೂವರೆಗೂ ಕರೆದಿಲ್ಲ ಕಣಮ್ಮ. ಯಾಕೆ?
ಅಕ್ಕ, ಏನು ನಾಟಕ ಆಡ್ತೀಯಕ್ಕ? ಏನೋ ನಾನು ನಿಮ್ಮ ಮೇಲೆ ನಂಬಿಕೆ ಇಟ್ಟು ನನ್ನ ಕೆಲಸ ಕೊಟ್ಟೆ, ಈ ರೀತಿ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ. ಈಗ ನಮ್ಮ ಮನೆಯಾಗೆ ದುಡ್ಡು ಒಡವೆ ಕಳ್ತನ ಆಗೈತೆ. ಹಾಂ, ಹಿಂಗೆ ಮಾಡಬಾರ್ದಕ್ಕ ನೀವು. ಇವಾಗ ಯಾಕೆ ಮತ್ತೆ ಬಂದ್ರಿ ಮತ್ತೆ ನೀವು?
ಯಪ್ಪ, ನೀವು ಏನು ಹೇಳ್ತಾ ಇದ್ದೀರಾ ನನಗೆ ಸ್ವಲ್ಪನೂ ಅರ್ಥ ಆಗ್ತಾ ಇಲ್ಲ ಗಗನ. ನೀವಿಬ್ರು ಏನು ಮಾಡ್ತಾ ಇದ್ದೀರಾ, ಅಲ್ಲ ಏನು ಮಾತಾಡ್ತಾ ಇದ್ದೀರಾ ಅನ್ನೋದೇ ನನಗೆ ಅರ್ಥ ಆಗ್ತಿಲ್ಲ, ನಿಜ ಅರ್ಥ ಆಗ್ತಿಲ್ಲ. ನೋಡು, ಊರಿಂದ ಇವಾಗ ತಾನೇ ಬಂದು ಬ್ಯಾಗ್ ಒಳಗಡೆ ಇಟ್ಟು ನಾನು ನಮ್ಮ ಮಗಳಿಗೆ ಹೇಳಿ, ಆ ಮಣಿಪಾಲು ಹೋಗಿ ಬರ್ತೀನಿ ಕಣಮ್ಮ, ನಿನ್ನ ಬಟ್ಟೆ ಗಿಟ್ಟೆ ಎಲ್ಲ ತೊಳೆದಾಕಿ ಮನೆಗಳದೆಲ್ಲ ಕ್ಲೀನ್ ಮಾಡು ಅಂತೇಳಿ ನನ್ನ ಮಗಳಿಗೆ ಹೇಳಿ, ನಾನು ಪಾಪ ಪ್ರೆಗ್ನೆಂಟ್ ಇದ್ದಾಳೆ, ಮಾಡ್ಕೊಂಬಕ್ಕಾಗಲ್ಲ ಗಗನ ಅಂತ ಹೇಳಿ ನಾನು ಅದಕ್ಕೆ ಬಂದೆ. ನೀವು ಅವೆಲ್ಲ ನಾಟಕ ಆಡಬೇಡ್ರಿ ಅಕ್ಕ, ಸುಮ್ಮನೆ ಏನು ಕೇಳ್ತೀರಿ? ವಾರದಿಂದನೂ ನೀವು ಒಂದು ವಾರ ರಜಾ ಹಾಕ್ತೀನಿ ಅಂತ ಹೇಳಿದಾರು, ಇನ್ನೊಂದು ದಿವಸನೇ ಬಂದ್ರಿ ಕೆಲಸಕ್ಕೆ. ಇನ್ನೊಂದು ದಿವಸನೇ ಬಂದು ನೀವೆಲ್ಲ ಮನೆ ಕೆಲಸ ಎಲ್ಲ ಅರ್ಧಗ ಬರ್ಗ ಮಾಡಿ 3-4 ದಿನದಿಂದ ನಾನು ನೋಡ್ತಾ ಇದ್ದೀನಿ ಕೆಲ್ಸಕ್ಕೆ ಬರಬೇಕಾದ್ರಿಂದನೂ ಇಲ್ಲದೆಲ್ಲ ನಾಟಕ ಮಾಡ್ತಾ ಇದ್ದೀರಾ. ಹಾಂ, ನೀವೆರಡು ದಿವಸ ದುಡ್ಡು ಕೊಟ್ಟರೆ ಕೊಟ್ಟರು ಇವ್ರು 30,000 ಸಂಬಳನ, 30,000 ದುಡ್ಡು ಕೊಟ್ಟಿದ್ದಕ್ಕೆ ದುಡ್ಡು ಇಟ್ಕೊಂಡು ಒಂದು ತಿಂಡಿ ಅಡುಗೆ ಸರಿಯಾಗೇ ಮಾಡೇ ಇಲ್ಲ. ಇವೆರಡು ಮೂರು ದಿವಸ ತಿಂಡಿ ಊಟ ಏನೇನು ಚೆನ್ನಾಗಿಲ್ಲ. ಪಾ ದೇವ್ರೆ, ನೀನು ಹೇಳ್ತಾ ಇರೋದು ನೋಡಿದ್ರೆ ನನಗೆ ಆಶ್ಚರ್ಯ ಆಗ್ತಾ ಐತೆ ಗಗನ. ಇಲ್ಲ ನೋಡು, ನಾನು ಇನ್ನೂ ಇವಾಗಿನ ಬಂದಿದ್ದೀನಿ ಊರಿಂದನ. ಅಯ್ಯೋ, ಯಾರು ಬಂದಿದ್ರು? ಹಾಂ, ಯಾರು ಬಂದಿದ್ರು ಅಂತಲೇ ನನಗೆ ಗೊತ್ತಿಲ್ವಲ್ಲ. ಹಾಂ, ನಂತರನೇ ಇದ್ರಾ?
ಅಲ್ಲ ಅಕ್ಕ, ಎಂಥ ಕ್ವಶನ್ ಕೇಳ್ತಾ ಇದೀಯ ಅಕ್ಕ? ಏನಕ್ಕ ಇಷ್ಟೊಂದು ನಾಟಕ ಆಡ್ತಾ ಇದೀಯ ನೀನು? ಇಷ್ಟೊಂದು ನಾಟಕ ಆಡಬೇಡ ಅಕ್ಕ ನೀನು. ಹಾಂ, ನೀವು 2-3 ದಿನ ಬಂದು ಏನೋ ಒಂದು ದಿವಸ ಬರಲಿಲ್ಲ ಅಷ್ಟೇ. ಇಲ್ಲ ನಾವು ಹೋಗ್ಲಿಲ್ಲ, ನಮ್ಮ ಅಣ್ಣ ಏನೋ ಕ್ಯಾನ್ಸಲ್ ಮಾಡ್ದ, ನಾನು ಹೋಗಲಿಲ್ಲ, ಟೂರ್ ಹೋಗಲಿಲ್ಲ, ಒಂದು ವಾರ ಟ್ರಿಪ್ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ತಿರುಪತಿ ಅಲ್ಲೂ ಇಲ್ಲೂ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ, ಹೋಗ್ಲಿಲ್ಲ ಅಂತ ಹೇಳಿ ಹೇಳ್ಕೊಂಡು ಬಂದವರು ಇವಾಗ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ?
ಅಯ್ಯೋ ದೇವ್ರೇ, ನಾನು ಬಂದಿಲ್ಲ ಕಣಪ್ಪ. ಇದೇನಾಗೈತೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಇದು ನನ್ನ ತಂಗಿ ಇದ್ದಾಳೆ ಗೌರಿ, ಅವಳದೇ ಈ ಕೆಲಸ. ಏ ಸುಮ್ಮನಿರಕತ್ಲಾಗೆ ಯಾರೋ ಏನೋ ಈಗಳಕ್ಕ, ನಿನ್ನ ತಂಗಿ ಆದರೆ ನಿಮ್ಮ ಥರನೇ ಇರ್ತಾರಾ? ಹಾಂ ಹೇಳು. ನಾನು ನಿಮ್ಮನ್ನ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಯಾಕೋ ಒಂಥರ ಆಗಿದ್ರ ನೀವು. ಏನೋ ನಂಬಿಕೆ ಇಟ್ಟು ಇವರು, ಏ ಇಂಥ ಅಕ್ಕ ನಮಗೆ ಹುಡ್ಕೊಂಡು ಹೋದ್ರು ಸಿಗಲ್ಲ ಗೊತ್ತಾ, ತುಂಬ ಒಳ್ಳೆಯವರು ಅಂತೇಳಿ ನಿಮ್ಮನ್ನು ತುಂಬ ಚೆನ್ನಾಗಿ ನಂಬಿದ್ರು. ನಾನಂತೂ ನೀವು ಮಾಡೋ ಅಂಥ ತಿಂಡಿ ಅಡುಗೆನ ಎಷ್ಟು ಇಷ್ಟಪಟ್ಟು ತಿಂತಿದ್ದೆ ಅಂದರೆ ನನಗೆ ಊಟ ಸೇರಲಿಲ್ಲ ಅಂದರೆ ಅಷ್ಟು ಕೈ ರುಚಿ ಇರೋದು. ನೀವು ಮಾಡೋ ಅಂಥ ಸಾಂಬಾರಾಗಲಿ ತಿಂಡಿ ಆಗಲಿ ತುಂಬ ಟೇಸ್ಟಾಗಿರೋದು. ಇವೆರಡು ಮೂರು ದಿವಸ ಎಷ್ಟು ಇದನ್ನು ಮಾಡಿದ್ರೆ 30,000 ಸಂಬಳನೂ ಕೊಟ್ಟಿದ್ದಾರೆ, 30,000 ಕೊಡು ಎಮರ್ಜೆನ್ಸಿ ಏನೋ ಅಂತೇಳಿ ದುಡ್ಡೂ ಇಸ್ಕೊಂಡಿದ್ದೀರಾ. ಇಲ್ಲ ಗಗನ, ಇಲ್ಲ, ನಾನು ಈ ರೀತಿ ಮಾಡಿಲ್ಲ. ನಾನಿನ್ನ ಬಂದಿದ್ದೆ ಇವತ್ತು. ನಾವು ನಮ್ಮ ಅಣ್ಣರೂರಿ ಸಮೇತ ನಾವು ಹೋಗ್ಲಿಲ್ಲ, ಹಿಂಗೆ ಬಂದ್ಬಿಟ್ಟು ಬಾರಮ್ಮ ಮನೆಗೆ ಹೋಗೋಣ ಬಾ ಮಡ್ಲಕ್ಕಿ ತಗೊಂಬಂತೆ ಅಂತಂದರು. ಇಲ್ಲ ಇಲ್ಲೇ ಕೊಟ್ಬಿಡ್ರಿ ಅಂತ ನಾನು ಅಲ್ಲೇ ಗಾಡಿಲೇ ಇಸ್ಕೊಂಡು ನಮ್ಮೂರಲ್ಲಿ ಇಳಿದ್ಬಿಟ್ಟು, ನೀನು ಪ್ರೆಗ್ನೆಂಟು ಅಂತ ಯಾರ ಮನೆಗೂ ಹೋಗೋದು ಬೇಡ, ಇವತ್ತು ರೆಸ್ಟ್ ಮಾಡೋಣ ಅನ್ಕಂಡೆ. ಪಾಪ ಪ್ರೆಗ್ನೆಂಟು ಒತ್ತಾಗಿ ಹೋಗಿ ಕಸ ಗಿಸ ಆದರೂ ಓಡ್ಕೊಟ್ಟು ಸ್ವಲ್ಪ ಅಡುಗೆ ಗಿಡ್ಗೆ ಏನಾದರೂ ಮಾಡ್ಕೊಟ್ಟು ಬರೋಣ ಅಂತ ನಾನು ಬಂದೆ. ಆದರೆ ಇದು ಹೆಂಗಾಯ್ತು ಏನು ಅಂತ ನನಗೆ ಚೆನ್ನಾಗಿ ಗೊತ್ತಾಗ್ತೈತೆ. ನನ್ನ ಥರನೇ ಇದ್ಲು ಅಂತಂದ್ರೆ ನನ್ನ ತಂಗಿ ನನ್ನ ಥರನೇ ಇದ್ದಾಳೆ, ಅವಳು ಬಂದಿರಬೇಕು ಅಂತ ನನಗೆ ಅನ್ನಿಸ್ತಾ ಐತೆ. ನಾನು ಬಂದಿಲ್ಲ, ಇಲ್ಲೆಲ್ಲ ನಾನು ನನ್ನ ನನ್ನ ಕೆಲಸ ಹಾಳು ಮಾಡಬೇಕು ಅಂತ ಅವಳು ಈ ರೀತಿ ಮಾಡಿ ಈ ಮನೆ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾಳೆ. ನನ್ನ ಥರನೇ ಇದ್ದಾಳಲ್ಲ, ನಿಮಗೆ ಗೊತ್ತಾಗಲ್ಲ, ನಾನೇ ಅನ್ಕೊಂಡಿದ್ದೀರಾ. ಅದೇನೋ ಗೊತ್ತಿಲ್ಲ ಅಕ್ಕ, ಹಾಂ ನಿಮ್ಮ ತಂಗಿ ಹೆಂಗ ಇದ್ದಾರೋ ಏನೋ ನನಗೆಲ್ಲ ಏನು ಗೊತ್ತು. ನಾವೇನೋ ನಿನ್ನ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ವಿ. ಯಾಕಮ್ಮ ಏನೈತೆ ಗಗನ, ಯಾಕೆ?
ಅಮ್ಮ, ದುಡ್ಡು ಒಡವೆ, ಇವಳ್ದು ನೆಕ್ಲೆಸ್ಸು ಮತ್ತು ಕಿವಿ ಓಲೆ ಅದೆಲ್ಲ ಒಂದು ದುಡ್ಡಿತ್ತು ಒಂದು 20,000. ನಿನ್ನೆ ಒಂದು 3,000 ಕಳೆದೋಗೈತೆ. ಇವತ್ತು ನೋಡಿದ್ರೆ 50,000 ದುಡ್ಡಿತ್ತು. ಅದ್ರ 30,000 ಸಂಬಳ ಕೊಟ್ಟು ಇನ್ನು 20,000 ನಾನು ತೆಗ್ದಿಡು ಅಂತ ಕೊಟ್ಟಿದ್ದೆ. 20,000 ದುಡ್ಡು ಕಾಣ್ತಾ ಇಲ್ಲ, ಒಡವೆನೂ ಕಾಣ್ತಾ ಇಲ್ಲ. ಅದಕ್ಕೆ ಇವಾಗ ಈಗ ಬಂದೈತೆ. ಅಕ್ಕ ಹಿಂಗೆ ಮಾಡಬಾರ್ದು ಕಣಕ್ಕ, ನೀನೇ ಮಾಡಿರೋದು ಅಂತ ನಾನು ಹೇಳ್ತಾ ಇದ್ದೀನಿ. ನಮ್ಮ ಮನೆಗೆ ಇನ್ನೇನು ಯಾರೂ ಬಂದಿಲ್ಲ, ಒಳಗಡೆ ಇನ್ನೇನು ಯಾರು ಹೋಗಲ್ಲ. ಬಂದವ್ರೇನಿದ್ರು ಈ ಕಡೆ ಇಲ್ಲೇ ಮಾತಾಡ್ಸ್ಕೊಂಡು ಹೋಗ್ತಾರೆ. ಮನೆ ಕ್ಲೀನ್ ಮಾಡೋಕೆ ಬಂದವ್ರು ಇವರೇನೆ. ಆದರೆ ಇವಾಗ ನಾನು ಇನ್ನು ಈಗ ಬಂದಿದ್ದೀನಿ, ನಾನು ಟೂರ್ ಹೋಗಿದ್ದೆ ಅಂತ ಇವಾಗ ಹಿಂಗೆ ಹೇಳ್ತೈತೆ. ನೋಡಮ್ಮ, ಇವ್ರು ಹೇಳೋದು ನಾನು ನಂಬೇಕಾ?
ಅಕ್ಕ ನಾನು ಬಂದಿಲ್ಲ ಅಕ್ಕ, ನಾನು ಮನೆ ಕೆಲ್ಸಕ್ಕೆ ನಾನು ಬಂದಿಲ್ಲ. ಈ ಕೆಲಸ ಮಾಡಿರೋದು ನನ್ನ ತಂಗಿ ಅನ್ನಿಸ್ತೈತೆ ನನಗೆ. ಇವ್ರು ಹೇಳ್ತಾ ಇರೋದು ನೋಡಿದ್ರೆ ನನ್ನ ತಂಗಿ ಬಂದಿದ್ದಾಳೆ ಅಂತ ಅನಿಸುತ್ತೆ. ಒಂದಿನ ರಜಾಕ್ಕೆ ಇನ್ನೊಂದು ದಿನನೇ ಬಂದ್ರಿ ಅಂತ ಹೇಳ್ತಾ ಇದ್ದಾರೆ. ನಾನಾದರೆ ಒಂದು ವಾರ ರಜಾ ತಗೊಂಡಿದ್ದೆ, ನಾನು ಬಂದಿಲ್ಲ ಅಕ್ಕ. ನಾನು ಇನ್ನೂ ಬಂದಿರೋದೇ ಇವತ್ತು. ನಮ್ಮ ಅಣ್ಣ ಅಲ್ಗೂ ಏನು ಅಕ್ಕೆ ಬಿಡಮ್ಮ, ಬಾ ಬಾ ಇವತ್ತೊಂದು ದಿನ, ಇಲ್ಲ ಕಣ ಹೋಗ್ಬೇಕು, ಒಂದು ವಾರ ರಜಾ ಮಾಡಿದ್ದೀನಿ ಅಂತೇಳಿ ನನ್ನ ತವ್ರ ಮನೆಗೆ ಸಮೇತ ನಾನು ಹೋಗಲಿಲ್ಲ. ಹಿಂಗಿನ ಹಿಂಗ್ಲೇ ನಾನು ಪ್ರಸಾದ ಇಸ್ಕೊಂಡು ಮಡ್ಲಕ್ಕಿ ಇಸ್ಕೊಂಡು ನಾನು ಹಿಂಗೆ ಬಂದೆ. ನಾನು ಹೋಗಿಲ್ಲ ಕಣಕ್ಕ, ನಾನು ಅಲ್ಲಿಗೆ ಹೋಗೇ ಇಲ್ಲ. ಇವಾಗ ಇದನ್ನು ನನ್ನ ತಂಗಿ ಮಾಡಿರೋದು ಈ ಕೆಲಸನ. ಅವಳನ್ನ ಬಿಡಲ್ಲ, ಅವಳನ್ನ ಎಳ್ಕೊಂಬತ್ತೀನಿ. ನಾನು ಮಾತ್ರ ಬಿಡಲ್ಲ. ಅಲ್ಲ, ನನ್ನ ಹಂಗೆ ಇಟ್ಕೊಂಡು ನನ್ನ ಥರನೇ ಇಲ್ಲಿ ಬಂದ್ಕೊಂಡು ನಾನು ಬರೋ ಅಂತ ಮನೆ ಕೆಲಸನೆಲ್ಲ ಹಾಳು ಮಾಡಬೇಕು ಅಂತ ಹಿಂಗೆ ಮಾಡಿದಾಳೆ. ನಾನು ಇಲ್ಲ ಅಂತ ಗೊತ್ತಲ್ಲ, ಹೆಂಗೂನು ಎಲ್ಲ ದೋಚ್ಕೊಂಡು ಹೋಗ್ಬೋದು ಅಂತ ನೋಡಿ 30,000 ರೂಪಾಯಿ ದುಡ್ಡು ಬೇರೆ ಇಸ್ಕೊಂಡು ಹೋಗವಳೆ. ನನ್ನ ಥರನೇ ಇದ್ದಾಳಲ್ಲ ಅವಳು, ನನ್ನ ತಂಗಿ ಸೇಮ್ ಡಿಟು ನನ್ನ ಥರನೇ, ನಾವಿಬ್ಬರು ಅವಳಿ ಜವಳಿ. ಅವಳು ಹಿಂಗೆ ಯಾರನ್ನೋ ಮದುವೆ ಆದ್ಲು ನಮ್ಮ ಗೌರಿ, ಅವಳಿಗೆ ಇಷ್ಟಪಟ್ಟಿರೋರ್ನ ಮದುವೆ ಆಗ್ಬಿಟ್ಲು. ಅದಕ್ಕೇ ನನಗೆ ಇಷ್ಟ ಇರಲಿಲ್ಲ. ನಾನು ಮಾತಾಡ್ಸಲ್ಲ, ಅವಳು ಮಾತಾಡ್ಸಲ್ಲ, ನನಗೂ ಅವಳಿಗೂ ಭಾಳ ದಿವಸದಿಂದ ವಿರುದ್ಧ. ಅದಕ್ಕಾಗಿ ನಾನು ನಮ್ಮಪ್ಪ ನಮ್ಮಮ್ಮ ಯಾರು ಮಾತಾಡ್ಸಲ್ಲ. ನನ್ನ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ನಮ್ಮ ಅಣ್ಣಯರಾಗಲಿ ಎಲ್ಲರೂ ನನ್ನ ಚೆನ್ನಾಗಿ ಮಾತಾಡಿಸ್ತಾರೆ. ಅದಕ್ಕೆ ಅವಳಿಗೆ ಹೊಟ್ಟೆ ಉರಿ. ನಮ್ಮ ನಮ್ಮ ಮನೆ ಹತ್ರನೇ ಇದ್ದಾಳೆ ಅವಳು. ನಾನು ಮಾತಾಡಲ್ಲ, ಭಾಳ ದಿವಸ ಆಯಿತು ಮಾತಾಡೋದು ಬಿಟ್ಟು. ನಮ್ಮ ಅಕ್ಕ ತಂಗಿರ ಮಧ್ಯೆ ಜಗಳ ಆಗೈತೆ. ಅದಕ್ಕೆ ನನ್ನ ಮ್ಯಾಗ್ಲಿರೋ ಸಿಟ್ಟಿಗೆ ಈ ರೀತಿ ಮಾಡಿದಾಳೆ. ಮನೆ ಕೆಲ್ಸಕ್ಕೆ ಹೋಗೋ ಜಾಗದಲ್ಲಿ ಇವಳಿ ಮರ್ಯಾದೆ ಇರಬಾರ್ದು, ಹಿಂಗೆ ಆಗಬೇಕು ಅಂತ ಸುಮ್ಮ ಸುಮ್ಮನೆ ಕಳ್ತನದ ಆರೋಪ ಹೊರಿಸಿ ಈ ರೀತಿ ನನ್ನ ಮೇಲೆ ಈ ರೀತಿ ಗೂಬೆ ಕೂರಿಸಿದಾಳೆ. ಇವಾಗ ಗೊತ್ತಾಯ್ತು ನಾನು ಬಂದಿದ್ದೆ ಇವತ್ತಕ್ಕ. ಅದಕ್ಕೆ ಅನಿಸುತ್ತೆ ಗಗನ ಫಸ್ಟ್ನೇ ದಿನ ಕನ್ನಡಕ ಹಾಕ್ಕೊಂಡು ಏನಂಗೇನೆ ಮ್ಯಾಲ್ ತಲೆ ಮೇಲೆ ಟೋಪಿ ಇಕ್ಕೊಂಡು ಬಂದಿದ್ಲಲ್ಲ. ಹಂಗೆ ಬಂದಿದ್ದು ನಾನು. ಗಂಗಕ್ಕ ಇದೇನು ಈ ಹೊಸ ಸ್ಟೈಲು ಟೋಪಿ ಬೇರೆ ಇಟ್ಕೊಂಡಿದ್ರ, ಕನ್ನಡಕ ಏನೋ ಕಣ್ಣಿಗೆ ಧೂಳು ಬೀಳುತ್ತೆ ಅಂತ ಇಟ್ಕೊಂಡೆ, ಚಳಿಗೆ ಅದಕ್ಕೂ ಅಂತ ಹೇಳಿ ಟೋಪಿ ಇಟ್ಕೊಂಡಿದ್ದೀನಿ ಅಂತ ಹೇಳಿ ಹಂಗೆ ಹೇಳ್ತು. ಹಂಗಾದ್ರೆ ನೀವು ಮಾಡಿಲ್ಲ ಅಲ್ಲ, ನನಗೇನೋ ನಂಬಕ್ಕಾಗಲ್ಲಪ್ಪ.
ಅದೇ ಮತ್ತೆ ಹೆಂಗೆ ನಂಬಲಿ ಇವಾಗ ಅಕ್ಕ ಹೇಳ್ತಾ ಇರೋದ, ನನ್ನಂಗೆ ಇದ್ದಾಳೆ ನನ್ನ ತಂಗಿ ಮಾಡಿರೋದು ಈ ಕೆಲಸನ ಅಂತಂದರೆ?
ಯಾರಿಗೇ ಆಗಲಿ ನಂಬಕ್ಕಾಗಲ್ಲ. ಅವಳನ್ನ ಎಳ್ಕೊಂಬಂದು ನಿಮ್ಮ ಕಣ್ಣೆದ್ರಿಗೆ ಎಳ್ಕೊಂಬಂದು ನನ್ನ ತಂಗಿ ನನ್ನಂಗೆ ಇದ್ದಾಳೆ ಅಂತ ಪ್ರೂವ್ ಮಾಡಿ, ಅವಳೇ ಇಲ್ಲಿ ಬಂದು ಈ ರೀತಿ ಮಾಡಿದಾಳೆ, ನಾನು ಇಲ್ಲಿ ನಾನು ಬರ್ದಿಲ್ಲ ಸಮಯದಲ್ಲಿ ಈ ರೀತಿ ನನ್ನ ಹೆಸರು ಕೆಡಿಸ್ಬೇಕು ಅಂತ ಬಂದು ಮನೆ ಕೆಲ್ಸಕ್ಕೆ ಸೇರ್ಕೊಂಡು ಈ ರೀತಿ ಎಲ್ಲಾನ ಕಳ್ತನ ಮಾಡ್ಕೊಂಡು ಹೋಗಿದ್ದಾಳೆ, ದುಡ್ಡು ಇಸ್ಕೊಂಡು ಹೋಗಿದ್ದಾಳೆ ಅಂತ ನಾನು ಪ್ರೂವ್ ಮಾಡೇ ಮಾಡ್ತೀನಿ. ನಿಮ್ಮ ಮನೆ ಹತ್ರ ಎಳ್ಕೊಂಬತ್ತೀನಿ, ಅವಳನ್ನ ಬಿಡಲ್ಲ. ಬಿಡೋದಿಲ್ಲ ಗಗನ, ಬಿಡೋದಿಲ್ಲ, ಎಳ್ಕೊಂಬತ್ತೀನಿ. ನಾನು ನಿಯತ್ತ ಕೆಲಸ ಮಾಡಿದ್ದೀನಿ, ನಾನು ನಿಯತ್ತಾಗಿದ್ದೀನಿ. ಇವತ್ತು ನಾನು ಬಡವಿ ಆದ್ರೂ ನಾನು ನಿಯತ್ತ ಕೆಲಸ ಮಾಡಿದ್ದೀನಿ. ಎಲ್ಲೋದ್ರೂ ಇಲ್ಲೋಡು, ನನ್ನ ಕಣ್ಣು ಮುಂದೆ 10 ಲಕ್ಷ ದುಡ್ಡು ಇಟ್ರು ಈಗ ನಾನು ಅದರಲ್ಲಿ 1 ರೂಪಾಯಿ ಮುಟ್ತಂಗಿದ್ದೀನಿ ಅಂತ. ಇಲ್ಲೋಡು, 10 ವರ್ಷದಿಂದ ಒಂದೊಂದು ಮನೇಲಿ ಕೆಲಸ ಮಾಡಿದ್ದೀನಿ ಗೊತ್ತಾ ಗಗನ. ನಾನು ಅಷ್ಟು ನಾನು ನಿಯತ್ತ ಕೆಲಸ ಮಾಡಿದ್ದೀನಿ. ನಾನು ಯಾವತ್ತೂ ಒಬ್ಬರು ಮನೇಲಿ ಒಂದು ಪಿನ್ನು ಸಮೇತ ಎತ್ಕೊಂಡಿಲ್ಲ ಗೊತ್ತಾ. ಇಲ್ಲೋಡು, ಸೀರೆಗೆ ಹಾಕೊಳ್ತಾರಲ್ಲ ಪಿನ್ನು, ಅದನ್ನ ಸಮೇತ ನಾನು ಅವರು ಹೇಳ್ದಲೆ ನಾನು ಏನು ಯಾವ ವಸ್ತು ಆಗಲಿ ನಾನು ಯಾರ ಮನೇಲೂ ಏನು ಮುಟ್ಟಿಲ್ಲ. ಬಾ ಹೋಗೋಣ ಅಲ್ಲೊಂದು ಮನೆಗೆ, ಅವರು ದೊಡ್ಡ ಶ್ರೀಮಂತರು, ಟೌನ್ಗೆ ಹೋಗ್ತೀನಿ ಅಲ್ಲಿಗೆ. ಅವ್ರು ತುಂಬ ಚೆನ್ನಾಗಿದ್ದಾರೆ, ಅವ್ರ ಮನೇಲಿ ದುಡ್ಡು ಮಸ್ತು. ಅವರು ನಾನು ಪರೀಕ್ಷೆ ಮಾಡ್ಬೇಕಂತೇಳಿ 10 ಲಕ್ಷ 20 ಲಕ್ಷ ಗಟ್ಟಲೆ ಅಲ್ಲಿ ಇಲ್ಲಿ ಇಟ್ಟುಬಿಟ್ಟಿರ್ತಾರೆ. ನಾನು ಯಾವತ್ತು ಇನ್ನೂವರೆಗೂ ಆಗೈತೆ ಬಾ ಕೇಳು, ಅವ್ರ ಮನೆಗೆ ಬೇರೆ ಬೀಗಾನೇ ಹಾಕಲ್ಲ ನಾನು. ಅಷ್ಟು ಅಷ್ಟು ವರ್ಷದಿಂದ ಮನೆ ಕೆಲಸ ಮಾಡ್ಕೊಂಡಿದ್ದೀನಿ. ಬಾ ಅವ್ರನ್ನ ಕೇಳು, ಅವ್ರ ಮನೇಲಿ ಒಡವೆ ದುಡ್ಡು ಬೇಜಾನೈತೆ. ಹಾಂ, ನಾನೊಂದು ಪಿನ್ನು ಸಮೇತ ನಾನು ಮುಟ್ಟಲ್ಲ ನಾನು ಯಾವತ್ತೂ. ಅಷ್ಟು ನಾನು ನಿಯತ್ತ ಕೆಲಸ ಮಾಡ್ಕೊಂಡು ಹೋಗಿರಲ್ಲ. ಆದರೆ ನಾನು ಇಂಥ ಕೆಲಸ ಮಾಡ್ತೀನಿ, ಮರ್ಯಾದೆ ತೆಗೆಸ್ಕೊಂಡು ಅವಳಿಗೆ ಅದೇ ಸಿಟ್ಟು. ಅವಳು ನಾನು ಮನೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಅವಳು ಹೋಗಕ್ಕೆ ನಿಂತ್ಕೊಂಡ್ಲು. ಅಲ್ಲಿ ಇಲ್ಲೂ ಅವರು ಇವ್ರ ತಾಗೆ ಮೆಟ್ನಾಗ ಓಡಿಸ್ಕೊಂಡು ಬಂದ್ಲು, ಕಳ್ತನ ಮಾಡ್ಕೊಂಡು. ಅವಳಿಗೆ ಎಲ್ಲಿ ಬರುತ್ತೆ ನಮ್ಮಂಗೆ ನಿಯತ್ತ ಕೆಲಸ ಮಾಡೋಕ್ಕೆ? ಅದಕ್ಕೆ ನನ್ನ ಹೆಸರನ್ನು ಹಾಳು ಮಾಡ್ಬೇಕು ಅಂತ ಹಿಂಗೆ ಮಾಡ್ತಾ ಇದ್ದಾಳೆ ಅವಳು. ಹ್ಞೂ, ಎಳ್ಕೊಂಬತ್ತೀನಿ, ಬಿಡಲ್ಲ ಅವಳನ್ನ. ಅದೇನಂತ ಇವ್ರಿಗೆ ಏನಮ್ಮ ಗೊತ್ತು, ಆಗ ಗೊತ್ತಿಲ್ಲ ಏನಿಲ್ಲ. ನೋಡೀಗ ಹಿಂಗೆ ಆತಲ್ಲಪ್ಪ ಅಮ್ಮಂಗೆ ಆಗುತ್ತೆ. ಹ್ಞೂ, ಸೇಮ್ ನಿನ್ನಂಗೆ ಇರೋದು ಅವರು ಅಂದಮೇಲೆ ಹಂಗಾದ್ರೆ ನಮ್ಗೆ ಏನು ಗೊತ್ತಾಗುತ್ತೆ? ನೀನೇನು ಹೇಳಿಲ್ಲ ಏನಿಲ್ಲ, ಇನ್ಯಾಕೆ ಹೇಳೋಣಮ್ಮ ಒಟ್ಟು. ಈಗ ಎಷ್ಟು ಜನ ನಾವಿಬ್ರಾಳು ಏನು ಅಕ್ಕ ತಂಗಿ ಜಗಳ ಆಡಿಲ್ಲ, ನಾವು ಜಗಳ ಆಡಿದ್ದೀವಿ, ನಮ್ಮ ತಂಗಿ ಹಿಂಗೆ ನಮ್ಮ ಅಕ್ಕ ಹಿಂಗೆ ಅಂತ ನಾವು ಹೇಳ್ಕೊಂಡ್ರೆ ನಮಗೆ ಮರ್ಯಾದೆ ಇರಲ್ಲ ಅಂತ ನಾವು ಏನೂ ಹೇಳ್ಕೊಂಬಕ್ಕೆ ಹೋಗಿಲ್ಲ. ನಾನೇನು ಹೇಳ್ಕೊಂಬಕ್ಕೆ ಹೋಗಿಲ್ಲ, ಅನ್ನಂಗೆ ಇದ್ದಾಳೆ ನನ್ನ ತಂಗಿ ಹಿಂಗೈತೆ ಅಂತೇಳಿ ನಾನು ಏನೂ ಹೇಳ್ಕೊಂಡಿಲ್ಲ ಇನ್ನೂವರೆಗೂ. ನಾನೇನು ಹೇಳ್ಕೊಂಡಿಲ್ಲ. ನಾನು ನಿಮಗೆ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಹ್ಞೂ, ಆದರೆ ಗೊತ್ತಾಗಿಲ್ಲ ನಿಮಗೆ. ಅವಳು ಟೋಪಿ ಎಲ್ಲ ಹಾಕಿ ಬಂದಿಲ್ಲಲ್ಲ ಅದಕ್ಕೆ.
ಅಯ್ಯೋ ದೇವ್ರೇ, ನಮಗೇನ ಯಾಕ ನೀನು ಹೇಳೋದು ನೋಡಿದ್ರೆ ನಂಬಿಕೆನೇ ಬರ್ತಾ ಇಲ್ಲ. ನೀವೇನೋ ಒಂದು ಹುಟ್ಟಿಸ್ಕೊಂಡು ಹೇಳ್ತಾ ಇದ್ದೀರಾ ಅನ್ನಿಸ್ತೈತೆ.
ಇಲ್ಲ ಕಣ, ಆಗಿರುತ್ತೆ ಇಂಥವು ಇರ್ತಾವೆ. ರಾಹುಲು ತಡಿ, ಅದು ಯಾರು ಹಂಗೆ ಮಾಡೋದ್ಲ ಅವಳನ್ನ ಎಳ್ಕೊಂಬರ್ಲಿ, ಎಳ್ಕೊಂಡ್ಮೇಲೆ ಎಳ್ಕೊಂಬಂದ್ಮೇಲೆ ಗೊತ್ತಾಗುತ್ತೆ. ಸುಮ್ಮನೆ ಈಗ ಅಕ್ಕ ತಂಗಿರ ಅವಳಿ ಜವಳಿ ಅಂದಮೇಲೆ ಒಂದೇ ಥರ ಇರ್ತಾರೆ, ಅಣ್ಣ ತಮ್ಮಗಳು ಅವಳಿ ಜವಳಿ ಅಂದಮೇಲೆ ಒಂದೇ ಥರ ಇರ್ತಾರೆ. ಅವಳಿ ಜವಳಿ ಇರೋರು ಆಲ್ಮೋಸ್ಟ್ ಎಲ್ಲ ಒಂದೇ ಥರ ಇರ್ತಾರೆ. ಯಾರೋ ಒಬ್ಬೊಬ್ರು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಆದರೆ ಒಂದೇ ಥರನೂ ಇರ್ತಾರೆ. ಸೇಮ್ ಡಿಟು, ಅವ್ರ್ಯಾರೋ ಇವ್ರು ಯಾರೋ ಅಂತ ಗೊತ್ತೇ ಆಗಲ್ಲ, ಆ ರೀತಿನೂ ಇರುತ್ತೆ, ಇರ್ತಾರೆ ಒಬ್ಬೊಬ್ರು ಆ ರೀತಿ. ಅವಳಿ ಜವಳಿ ಅಂದಮೇಲೆ ಆ ರೀತಿ ಇದ್ದೇ ಇರ್ತಾರೆ. ಇಬ್ಬರು ಯಾರಪ್ಪ ಒಬ್ರಿಗೊಬ್ರು ಅಂತೇಳಿ ಗೊತ್ತೇ ಆಗಲ್ಲ, ಆ ರೀತಿ ಇರ್ತಾರೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಆದರೆ ಡೈಲಿ ನೋಡೋರಿಗೆ ಮಾತ್ರ ಗೊತ್ತಾಗುತ್ತೆ, ಅಪ್ರೂಪಕ್ಕೆ ನೋಡೋ ಅಂಥವ್ರಿಗೆ ಗೊತ್ತಾಗಲ್ಲ. ಸ್ವಲ್ಪ ಹೆಚ್ಚು ಕಡಿಮೆನೂ ಇರುತ್ತೆ, ಆದರೆ ಡೈಲಿ ನೋಡೋ ಅಂಥವ್ರು ಬೇಗ ಗುರ್ತಿಸ್ಬಿಡ್ತಾರೆ, ಇವರೇ ಅವರು ಇವರೇ ಅವರು ಅಂತ. ಅದಕ್ಕೇನೆ ಬಿಡು. ಹ್ಞೂ, ಹೋಗಿ ಅದು ಯಾವಳು ಅವಳು ಅವಳು ಯಾವಳು ಬಂದಿರೋದು ಹೋಗಿ ಎಳ್ಕೊಂಬ ಗಂಗಾ, ಎಳ್ಕೊಂಬಂದು ಹೇಳು ಇವ್ರ ಮುಂದೆ. ದುಡ್ಡು ಒಡವೆ ಎಲ್ಲ ಹೊತ್ಕೊಂಡು ಹೋಗೋಳೆ ಅಂದ್ರೆ ನಾನು ಬಿಡ್ತೀನಿ, ದುಡ್ಡು ಇಟ್ಕೊಂಡು ಎಳ್ಕೊಂಬತ್ತೀನಿ. 30,000 ರೂಪಾಯಿ ಅವಳು ಹೆಂಗೆ ಇಸ್ಕೊಂಡ್ಲು? ಹಾಂ, ಸಂಬಳದ ದುಡ್ಡೆಲ್ಲನ. ಅಯ್ಯೋ, ನಿಮ್ಗೇನು ಗೊತ್ತು ಪಾಪ, ನೀವು ಏನು ಯೋಚನೆ ಮಾಡ್ದಲ್ಲೇ ಪಾಪ ಕೊಟ್ಬಿಟ್ಟಿದ್ದೀರ. ತಡಿ, ನಿಮಗೆ ಏನೇ ಅಂದ್ರೂ ನಂಬಿಕೆ ಬರಲ್ಲ, ಎಳ್ಕೊಂಬತ್ತೀನಿ ತಡಿ ಅವಳನ್ನ. ಹ್ಞೂ, ದುಡ್ಡು ಇಟ್ಕೊಂಡು ಎಳ್ಕೊಂಬತ್ತೀನಿ, ಬಿಡಲ್ಲ. ಓ, ಏನೋ ತಿಳ್ಕೊಬಿಟ್ಟಾಳೆ, ಸುಮ್ಮನಾಗ್ಬಿಡ್ತಾಳೆ ಅಂತ ತಿಳ್ಕೊಂಡವಳು. ಏನೂ ಗೊತ್ತಾಗಲ್ಲ, ಅವ್ರಿಗೂ ಗೊತ್ತಾಗಲ್ಲ ಇವ್ರಿಗೂ ಗೊತ್ತಾಗಲ್ಲ ಅಂತ. ಅದೇಂಗೆ ಗೊತ್ತಾಗ್ದಂಗಿರುತ್ತೆ? ಹಾಂ, ಓ, ಇಂಥ ಕೆಲಸ ಮಾಡ್ಯಾಳ ಅಂದ್ರೆ ಗೊತ್ತಾಗ್ದಂಗಿರುತ್ತೆ. ಅವಳು ನಾನೇ ಬುದ್ಧಿವಂತಿ ಅನ್ಕೊಂಡವಳೆ, ಅವ್ರಿಗಿನ್ನ ಬುದ್ಧಿವಂತರು ಎಷ್ಟು ಜನ ಇರ್ತಾರೆ ಎಂಬುದು ಗೊತ್ತಿಲ್ಲ. ಈಗ ಏನೋ ಕಣಕ್ಕ, ನನಗೆ ಅದು ಗೊತ್ತಿಲ್ಲ. ನನಗೆ ದುಡ್ಡು ಒಡವೆ ಅದೆಲ್ಲ ಬೇಕಷ್ಟೇ. ನಮ್ಮ ದೊಡವೆ ಎಷ್ಟೊಂದಿತ್ತು, ನನ್ನ ನೆಕ್ಲೆಸು, ಕಿವಿವಾಲೆ, ಜುಮ್ಕೆ, ಒಂದು ಉಂಗುರ ಎಲ್ಲ ಇತ್ತು ನಂದು. ಅದೆಲ್ಲನ ಇವಾಗ ತಗೊಂಡೋಗಿದ್ದಾರೆ ಅಂತಂದರೆ ನಮಗೆ ಎಷ್ಟು ಸಿಟ್ಟು ಬರೋಕಿಲ್ಲ ಅಕ್ಕ. ನಾನು ಎಷ್ಟು ಇಷ್ಟಪಟ್ಟು ತಗೊಂಡಿರ್ತೀನಿ, ಹಾಂ, ನಮಗೆ ಗೊತ್ತಿಲ್ಲ. ಅದನ್ನು ಕೊಡಿಸೋ ಜವಾಬ್ದಾರಿ ನಿಮ್ಮದೇನೆ.
ಅದು ಯಾರೋ ನಿನ್ನ ತಂಗಿನೋ, ನಿನ್ನ ತಂಗಿ ನಿಮ್ಮ ಥರನೇ ಇದ್ದಾರೆ, ಅವೆಲ್ಲ ನಾವು ನೋಡಿಲ್ಲ. ನಮಗೇನು, ನಮಗೆ ದುಡ್ಡು ಒಡವೆ ಬೇಕಷ್ಟೇ. ಹ್ಞೂ, ನಾವು ನೀವು ಮನೆ ಕೆಲಸಕ್ಕೆ ಬಂದಿರೋದಂತ ನಾವು ಹೇಳ್ತಾ ಇದ್ದೀವಿ. ಆದರೆ ನೀವು ಹಿಂಗೆ ಹೇಳ್ತಾ ಇದ್ದೀರ, ನಮಗೇನಾನ ಅದು ಹೆಂಗೆ ಸಾಧ್ಯ ಅಂತ ನನಗೆ ಅನ್ನಿಸ್ತೈತೆ. ನೋಡೋಣ, ಹ್ಞೂ, ಅದೇನಾಯಿತು ಅಂತೇಳಿ. ನಮಗೀಗ ನೋಡಪ್ಪ, ದುಡ್ಡು ಒಡವೆ ಎಲ್ಲ ಎಷ್ಟು ಮುಖ್ಯ, ನಾವು ಎಷ್ಟು ಕಷ್ಟಪಟ್ಟು ದುಡಿತೀವಿ ಅಂತೇಳಿ ನಮಗೂ ಬೇಜಾರಾಗುತ್ತೆ. ಅದಕ್ಕಾಗಿಯೇ ಹಿಂಗೆ ಮಾಡಬಾರ್ದು. ನಮ್ಮ ಮನೆಗೆ ಇನ್ನೇನು ಬಿಟ್ಟರೆ, ನಿಮ್ಮ ಮನೆ ಕೆಲಸದವ್ರು ಬಿಟ್ಟರೆ ಯಾರೂ ಬರಲ್ಲ ನಮ್ಮ ಮನೆಗೆ. ಯಾರೂ ಬಂದ್ರೂ ಹೊರಗಡೆ ನಿಂತ್ಕೊಂಡು ಹಿಂಗೆ ಮಾತಾಡ್ತಾರೆ, ಇಲ್ಲ ಅಂತಂದರೆ ಹಾಲಲ್ಲೆಲ್ಲ ಕೂತ್ಕೊಂಡು ಮಾತಾಡೋಗ್ತಾರೆ. ಯಾರೂ ರೂಮಿಗೆ ಹೋಗಿ ಯಾರೂ ಮಾತಾಡಲ್ಲ ಬಂದಿರೋ ಅಂಥವ್ರು.
ಸರಿ ಆಯ್ತು ಹೇಳಪ್ಪ ಬಿಡು, ನಾನೆಲ್ಲನ ಮಾತಾಡ್ತೀನಿ, ನಾನೆಲ್ಲ ಮಾತಾಡಿ ನಾನು ಹೇಳ್ತೀನಿ ಬಿಡು. ಇವಾಗ ಹೋಗ್ಬಿಟ್ಟು ಹೋಗಿ ಅವಳ ತಗೆಲ್ಲ ಮಾತಾಡ್ತೀನಿ, ಬಿಡಲ್ಲ ಅವಳನ್ನ. ಎಳ್ಕೊಂಬತ್ತೀನಿ ನಿಮ್ಮ ಮುಂದಕ್ಕೆ, ಎಳ್ಕೊಂಬಂದು ಅದೆಲ್ಲ ಬಾಯ್ ಬಿಡಿಸ್ಲಿಲ್ಲ ಅಂದ್ರೆ ಕೇಳು ನಾನು. ಓ, ನಾವು ಹಂಗೆ ಅನ್ಕೊಂತಿದ್ವಿ, ಯಾಕೋ ಊಟನೇ ಚೆನ್ನಾಗಿರಲ್ಲ, ತಿಂಡಿ ಅಡುಗೆ ಅಂತ. ಎಷ್ಟು ಚೆನ್ನಾಗಿ ಮಾಡ್ತಿದ್ಲು ಗಂಗಾ ಸಾಂಬಾರ ಅಂತ. ಅವಳ ಕೈಯಾಗೆ ಮಾಡಿಸ್ಕೊಂಡು ಒಂಬತ್ತಿನ ಸುಮ್ಮನಿರೋದು ಬೆಸ್ಟು. ಹ್ಞೂ, ಸಾರು ಆಗಿರಲ್ಲ, ಅದು ಕತ್ತೆ ಗೊಂಜಿದ್ದಂಗಿರುತ್ತೆ. ಹ್ಞೂ, ಹಂಗೆ ಮಾಡ್ತಾಳೆ ಅವಳು. ಅವಳು ಸಾರು ಮಾಡಕ್ಕೆ ಬರುತ್ತೆ ಅವಳಿಗೆ. ನಾನು ನನ್ನ ತಗಳು ಸಾರ ಬೇರೆ ಇರ್ತಾಗೆ, ಬೇರೆ ಪಕ್ಕದ ಮನೆಯವ್ರನ್ನ ಕಳಿಸಿ ಸಾಂಬಾರು ಹಾಕ್ಸ್ಕೊಂಬರಕಂತ ಪಕ್ಕದ ಮನೆಯವ್ರು ಕಳಿಸಿ ಪಕ್ಕದ ಮನೆಯವ್ರ ತಗಳಿಂದನ ಸಾಂಬಾರು ಹಾಕ್ಸ್ಕೊಂಡು ಹೋಗಿ ತಿಂತಾಳೆ, ನಮ್ಮ ಅಕ್ಕ ಚೆನ್ನಾಗಿ ಮಾಡ್ತಾಳೆ ಅಂತ ಅಂತಾಳೆ ಅವಳು. ಹ್ಞೂ, ನಾನು ನಿನ್ನೆವರೆಗೂ ನನ್ನ ಕೈಯಾಗ ಒಂದು ಗೊಜ್ಜು ಕುಸ್ಲೇಳು, ಒಂದು ಉಪ್ಪು ಮೆಣ್ಸಿನ್ಕಾಯಿ ಹಾಕಿ ಯಾವತ್ತೂ ಕೆಟ್ಟಿಲ್ಲ. ಅದೇ ಮತ್ತೆ ನಾವು ಅದೇ ಯೋಚನೆ ಮಾಡ್ತಿದ್ವಿ, ಎಷ್ಟು ಚೆನ್ನಾಗಿ ಮಾಡ್ತಿದ್ರು ಅವರೆಕಾಳು ಉಪ್ಪಿಟ್ಟು ಅವತ್ತು ಎಷ್ಟು ಚೆನ್ನಾಗಿತ್ತು ಅಂದರೆ ತಿಂದಿದ ತಕ್ಷಣ ಇನ್ನೂ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾನೆ ಇತ್ತು, ಅಷ್ಟು ಚೆನ್ನಾಗಿತ್ತು ಅವರೆಕಾಳು ಉಪ್ಪಿಟ್ಟು. ಇದ್ಯಾಕಪ್ಪ ಇದು ಮೊನ್ನೆ ಅವರೆಕಾಳು ಉಪ್ಪಿಟ್ಟು ಎರಡು ಸತಿ ಮಾಡಿದ್ರು, ಮತ್ತು ತಿಂಡಿ ಅಡುಗೆ ಎಲ್ಲನ ನಿನ್ನೆ ಇವತ್ತು ಎಲ್ಲ ಮಾಡಿದ್ದಾರೆ, ಅದು ತಿಂಬಕ್ಕಾಗ್ತಿಲ್ಲ. ಸಾಂಬಾರು ಅಷ್ಟೇ 2 ದಿವಸ ಅಯ್ಯಪ್ಪ ತಿನ್ನೋಕ್ಕೇ ಆಗಲಿಲ್ಲ, ಸಖತ್ತು ಬೇಜಾರಾಯ್ತು, ಯಾಕಪ್ಪ ಇವಾಗ ಹಿಂಗೆ ಮಾಡೈತೆ ಅನ್ನಂಗಾಯ್ತು.
ಇದ್ರಾಗಾದರೂ ಸ್ವಲ್ಪ ಡಿಫ್ರೆನ್ಸ್ ಗೊತ್ತಾಗ್ತೈತೆ. ನೋಡೋಣ. ಅದು ಯಾರು ಕರ್ಕೊಂಬರಕ ನನಗೇನೋ ನೀವು ನೋಡಪ್ಪ ಹೆಂಗಾಯ್ತು ಅಂತ ಅನಿಸುತ್ತೆ. ಫುಲ್ ಬೇಜಾರಾದಂಗೆ ಆಗುತ್ತೆ ಹಿಂಗಾಗಿರೋದೆಲ್ಲ ನೆನೆಸ್ಕೊಂಡ್ರೆ. ಯಾಕಂದ್ರೆ ನನಗೆ ನಂಬಿಕೆ ಇಟ್ಟು ನಾವು ನಿಮ್ಮನ್ನು ಬಿಡಿಸ್ಕೊಂಡಿರ್ತೀವಿ. ನನಗೂ ನಂಬಿಕೆ ಬರಲ್ಲ ಕಣಮ್ಮ ಯಾರಿಗೇ ಆಗಲಿ. ಅಲ್ಲ, ನಿನ್ನ ಸ್ಥಾನದಲ್ಲಿ ನಾನಿದ್ರು ಇದ್ರೂ ಇದೇ ರೀತಿ ಯೋಚನೆ ಮಾಡ್ತಾ ಇದ್ದೆ. ನಿನ್ನ ಸ್ಥಾನದಲ್ಲಿ ಯಾರೇ ಇರಲಿ, ನಾನೇ ಅಂತಲ್ಲ, ಬೇರೆ ಯಾರಿದ್ರು ಅದೇ ರೀತಿ ಯೋಚನೆ ಮಾಡೋರು. ಈಗ ಸತ್ಯವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅಂತೇಳಿ ಗಾದೆನೇ ಐತಲ್ಲ, ಆಗ ಹಂಗೆ ಈಗ ಯಾವುದೇ ಆಗಲಿ ನಾವು ನೋಡ್ಬೇಕು. ತಡಿ, ಸುಮ್ಮನೆ ಕರ್ಕೊಂಬತ್ತೀನಿ ಅವಳನ್ನ, ಬಿಡಲ್ಲ. ನೋಡ, ಅಲ್ಲೇ ನಾನು ಇಲ್ಲ ಸಮಯದಾಗ ಎಂತೆಂಥ ಕೆಲಸ ಮಾಡವಳೆ ಅಲ್ಲ, ಮನೆ ಕೆಲಸಗಳಿಗೆಲ್ಲ ಹೋಗಿ ಈ ರೀತಿ ಮಾಡ್ತಾ ಇದ್ದಾಳೆ. ನಾನು ಯಾವತ್ತೂ ಹೋಗಿರಲಿಲ್ಲ. ನಮ್ಮ ಅಮ್ಮನಿಗೆ ಕರ್ಕೊಂಡು ತಿರುಪ್ತಿಗೆ ಹೋಗ್ಬರೋಣ ಅಂತ ನಾವು ಹೋಗಿ ಊಟ ಅಲ್ಲೋ ಇಲ್ಲೋ ನಮ್ಮ ಅಣ್ಣ ಎಲ್ಗ ಕರ್ಕೊಂಡು ಹೋದ. ಎಲ್ಲ TT ಗಾಡಿ ಮಾಡಿದ್ರು, ಸಣ್ಣ ಮಿನಿ ಬಸ್ ಅಂತದ ಎಲ್ಲ ಹೋಗಿ ನೋಡ್ಕೊಂಡು ಬಂದ್ವಿ ನಾವೆಲ್ಲೆಲ್ಲ. ನಾನು ಇನ್ನೂವರೆಗೂ ಆಗೈತೆ, ಎಲ್ಲೆಲ್ಲೂ ಊಟ ಭಾಗ ಹೋಗಿರಲಿಲ್ಲ. ಅದಕ್ಕೆ ನಮ್ಮ ಅಣ್ಣಯ್ಯ ಬಾರಮ್ಮ ಬಾರಮ್ಮ ಗಂಗಾ, ಯೋಸ್ ಪಟ್ಟು ಹೇಳಿದ್ರು ನೀನು ಬರಲ್ಲ, ಬಾ ಬಾ ಅಂತ ಬಲವಂತ ಮಾಡ್ದೆ, ಅದಕ್ಕೆ ಹೋಗಿದ್ದೀನಿ. ನೋಡಿ ಇವಳು ನೋಡಿ ಅಂತ ಕೆಲಸ ಮಾಡಿ, ಇವಳನ್ನ ಕರ್ದಿಲ್ಲ ಅಂಬ ಸಿಟ್ಟು. ಅದೇ ಮತ್ತೆ ಕರ್ದಿಲ್ಲ ಅಂಬ ಸಿಟ್ಟಿಗೆ ಈ ರೀತಿ ಮಾಡಿದಾರೆ. ಏನು ಮಾಡ್ತೀರಾ ನೋಡ್ರಿ ಅಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಮ್ಮ ತಂಗಿ ಗೌರಿ ಅಂತ ಅವಳು ಯಾವ ರೀತಿ ಮಾಡಿದಾಳೆ, ನನ್ನ ಕೆಲಸ ಕೆಡಿಸ್ಬೇಕು ಅಂತೇಳಿ ಬಂದು ಒಂದು ವಾರ ಇಲ್ಲಿ ಕೆಲಸ ಮಾಡಿ ಆಮೇಲೆ ಯಾವ ರೀತಿಗೆ ಇದು ಮಾಡ್ತಾ ಇದ್ದಾಳೆ ನೋಡಿ. ಗೊತ್ತಾಗಲ್ಲ ಅಂತ ತಿಳ್ಕೊಂಡವಳೆ. ಅವ್ರೇನು ಹೇಳಲ್ಲ, ಇವ್ರು ಏನು ಮಾತಾಡಲ್ಲ ಅಂತ ಸುಮ್ಮನೆ ಆಗ್ತಾರೆ. ದುಡ್ಡು ಕೊಟ್ಟವ್ರೆ ಎಲ್ಲ ಒಂದಲ್ಲ ಒಂದಿನ ಏನೇ ಮಾಡಿರಲಿ ಗೊತ್ತಾಗೇ ಆಗುತ್ತೆ. ಅಯ್ಯೋ ನೀನು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ರೆ ಎಳೆ ಎಳೆಯಾಗಿ ಬಿಚ್ಚುತ್ತಾರೆ. ಎಲ್ಲಿ ಏನಾಯಿತು, ಹೆಂಗಾಯ್ತು, ಯಾರು ಬಂದರು, ಯಾರು ಹೋದ್ರು ಎಲ್ಲ ಪ್ರತಿಯೊಂದೂ ಎಳೆ ಎಳೆಯಾಗಿ ಬಿಚ್ಚುತ್ತಾರೆ. ಅವಳನ್ನ ಬಿಡಲ್ಲ, ಅವಳನ್ನ ಹೋಗಿ ಜುಟ್ಟು ಹಿಡ್ಕೊಂಡು ಎಳ್ಕೊಂಬತ್ತೀನಿ, ಬಿಡಲ್ಲ ಆ ಗೌರಿ ಅಂಬಳ್ನ. ಅಲ್ಲ ನೋಡಿ ಎಂಥ ಕೆಲಸ ಮಾಡಿದ್ಲು, ನನ್ನ ಮರ್ಯಾದೆ ಹೋಗ ಅಂತ ಕೆಲಸ ಮಾಡಿದ್ಲಲ್ಲ. ನಾನು ತುಂಬ ನಂಬಿದ್ರು. ನಾನು ಎಷ್ಟು 10 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ, ಒಂದು 10 ಮನೆ ಇವಾಗ ಮಾಡ್ತೀನಿ ಕೆಲಸನ. 10 ಮನೆ ಅಷ್ಟು ಜಾಗದಲ್ಲೂ ನಾನು ಎಂಥವಳಂತ ಕೇಳ್ಕೊಂಬಂದ್ರೆ ಎಲ್ಲರೂ ಹೇಳ್ತಾರೆ. ಆದರೆ ನಾನು ಇನ್ನೂವರೆಗೂ ಯಾರ ಮನೇಲೂ ಒಂದು ಪಿನ್ನು ಸಮೇತ ನಾನು ತಾಂಡಿಲ್ಲ ಅಂತ ಹೇಳ್ತಾ ಇದ್ದೀನಲ್ಲ. ನಾನು ಏನು ಮುಟ್ಟಲ್ಲ. ನಾವೇನು ಕೆಲ್ಸಕ್ಕೆ ಹೋಗಿದ್ದೀವಿ, ಅವ್ರು ಏನಕ್ಕೆ ನಮಗೆ ಸಂಬಳ ಕೊಡ್ತಾ ಇದ್ದಾರೆ, ನಾವೇನು ಕೆಲ್ಸಕ್ಕೆ ಬಂದಿದ್ದೀವಿ ಅಂತೇಳಿ ಇದನ್ನು ಅರ್ಥ ಮಾಡ್ಕೊಂಡ್ರೆ ಸಾಕು. ನಾವಿನ್ನೇನು ಬೇರೆ ಏನು ಅರ್ಥ ಮಾಡ್ಕೊಳ್ಳೋದೇನಿಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.